ಕುಶಾಲನಗರ ಭಾಗದಲ್ಲಿ ಪ್ರವಾಹದ ಭೀತಿ ಮತ್ತೆ ಎದುರಾಗಿದೆ. ಕಾವೇರಿ ನದಿಯಲ್ಲಿ ನೀರಿನ ಹರಿವು ಹೆಚ್ಚಳಗೊಂಡು ತಗ್ಗು ಪ್ರದೇಶಗಳತ್ತ ನುಗ್ಗಲು ಪ್ರಾರಂಭಿಸಿದೆ. ಇದರ ಪರಿಣಾಮ ಕುಶಾಲನಗರ ಪುರಸಭಾ ವ್ಯಾಪ್ತಿಯ ಪ್ರವಾಹ ಪೀಡಿತ ಬಡಾವಣೆಗಳ ಪೈಕಿ ಮುಳ್ಳುಸೋಗೆ ಭಾಗದ ಸಾಯಿ ಬಡಾವಣೆ, ಕುವೆಂಪು ಬಡಾವಣೆಗಳತ್ತ ನೀರು ನುಗ್ಗಿದೆ. ರಸ್ತೆ ಮತ್ತು ಖಾಲಿ ಪ್ರದೇಶಗಳು ನಿಧಾನಗತಿಯಲ್ಲಿ ಜಲಾವೃತಗೊಳ್ತಾ ಇವೆ. ಈ ಹಿನ್ನೆಲೆಯಲ್ಲಿ ಬಡಾವಣೆಯ ಕೆಲವು ನಿವಾಸಿಗಳು ಮುಂಜಾಗ್ರತೆ ವಹಿಸಿ ಮನೆಗಳನ್ನು ತೊರೆಯಲು ಆರಂಭಿಸಿದ್ದು, ಮತ್ತೆ ಕೆಲವರು ಮೇಲ್ಮಹಡಿಗೆ ಶಿಫ್ಟ್ ಆಗ್ತಾ ಇರುವ ದೃಶ್ಯ ಕಂಡುಬಂದಿದೆ. ಹಾರಂಗಿ ಅಣೆಕಟ್ಟೆಗೆ ಕೂಡ ಶುಕ್ರವಾರ ಮಧ್ಯಾಹ್ನದ ವೇಳೆಗೆ 25,000 ಕ್ಯೂಸೆಕ್ ಪ್ರಮಾಣದ ಒಳಹರಿವಿದ್ದ ಕಾರಣ 15,000 ಕ್ಯೂಸೆಕ್ ಪ್ರಮಾಣದ ನೀರನ್ನು ನದಿಗೆ ಹರಿಯಬಿಡಲಾಯಿತು. ಒಳಹರಿವು ಹೆಚ್ಚಾದಂತೆ ಹೊರಹರಿವು ಕೂಡ ಹೆಚ್ಚಾದಲ್ಲಿ ಕಾವೇರಿ ಮತ್ತು ಹಾರಂಗಿ ನದಿ ಸಂಘರ್ಷದಿಂದ ಪ್ರವಾಹ ಪರಿಸ್ಥಿತಿ ಮತ್ತಷ್ಟು ಬಿಗಡಾಯಿಸಲಿದೆ.
ಇವರು ಸಮಾಜ ಸೇವಕರು. ಏನಿದೆ ಕೊಡಪ್ಪ ಅದು.
ಮಳೆಗಾಲ ಪ್ರಾರಂಭವಾಗುವುದಕ್ಕೂ ಮುನ್ನ ಕೂಡ ನಾವು ಕುಶಾಲನಗರ ವ್ಯಾಪ್ತಿಯಲ್ಲಿ ಕೆಲವು ತಗ್ಗು ಪ್ರದೇಶಗಳಲ್ಲಿ ವಾಸ ಮಾಡುವಂಥ ಜನಗಳಿಗೆ ಮಳೆಯ ಬಗ್ಗೆ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ನೋಟಿಸನ್ನು ಜಾರಿ ಮಾಡಿದ್ವಿ. ಸಾಧ್ಯವಾದರೆ ಸೂಕ್ತ ಪ್ರದೇಶಗಳಿಗೆ ಹೋಗುವಂತೆ ಮತ್ತು ನಾವು ಕಾಳಜಿ ಕೇಂದ್ರಗಳನ್ನು ಏನು ತೆರೆದಿದ್ವಿ ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಕೊಟ್ಟು ಅಲ್ಲಿಗೆ ಬರುವಂತೆ ತಿಳಿಸಲಾಗಿತ್ತು. ಇತ್ತೀಚೆಗೆ ಏನು ಕಳೆದ 3-4 ದಿವಸಗಳಿಂದ ನಿರಂತರವಾಗಿ ನೀರು ಬಿದ್ದ ಕಾರಣ ಸಾಯಿ ಬಡಾವಣೆಯಲ್ಲಿ ಕೆಲವು ಮನೆಗಳ ಹತ್ರ ನೀರು ಬಂದಿದೆ. ಬಟ್ ಇನ್ನೂ ಮನೆಯೊಳಗೆ ನೀರು ಹೋಗಿಲ್ಲ. ಆದರೆ ರಸ್ತೆಗಳಲ್ಲಿ ಮತ್ತು ಚರಂಡಿಗಳಲ್ಲಿ ನೀರು ತುಂಬಿರೋದ್ರಿಂದ ಓಡಾಡೋದು ಕಷ್ಟ ಸಾಧ್ಯವಾಗಿರ್ತದೆ. ಈಗಾಗಲೇ ಕೆಲವು ಕುಟುಂಬಗಳು ಈಗ ತಮ್ಮ ಸಂಬಂಧಿಕರ ಮನೆಗೆ ಶಿಫ್ಟ್ ಆಗಿದ್ದಾರೆ. ಇನ್ನು ಕೆಲವು ಕುಟುಂಬದವರು ಈಗ ಇರೋ ಜಾಗದಲ್ಲೇ ಇದ್ದು ಅದನ್ನು ವಾಚ್ ಮಾಡ್ತಾ ಇದ್ದಾರೆ. ನೀರೇನಾದ್ರು ಡೌನ್ ಆದರೆ ಹೋಗ್ತೀವಿ ಅಂತೇಳಿ ಈಗಾಗಲೇ ನಾವು ತಿಳುವಳಿಕೆ ಕೂಡ ಅವ್ರಿಗೆ ಕೊಟ್ಟಿದ್ದೇವೆ. ಆದಷ್ಟು ಬೇಗ ಇಲ್ಲಿಂದ ಬೇರೆ ಕಡೆಗೆ ತೆರಳುವಂತೆ ಅಥವಾ ನಮ್ಮ ಕಾಳಜಿ ಕೇಂದ್ರಕ್ಕೆ ಬರುವಂತೆ ನಾವು ತಿಳಿಸಿದ್ದೀವಿ ಅವರಿಗೆ.
ಮಳೆ ಈಗ ಸದ್ಯ ಕಡಿಮೆ ಆಗುವಂಥ ಒಂದು ಸನ್ನಿವೇಶಗಳು ಕಂಡು ಬರ್ತಾ ಇದೆ. ಮಧ್ಯಾಹ್ನದ ಈಚೆಗೆ ಸ್ವಲ್ಪ ಮಳೆ ಡೌನ್ ಇರೋದ್ರಿಂದ ಎಲ್ಲವೂ ಕರೆಕ್ಟ್ ಆದರೆ ಸಂಜೆ ಒಳಗೆ ಮಳೆ ಒಂದು 2 ಅಡಿ ಕಡಿಮೆ ಆದರೆ ನಮಗೆ ಇಲ್ಲಿ ಸಮಸ್ಯೆ ಇರುವಂಥದ್ದು ತಗ್ಬೋದು.